ಭಾಳ ದುಃಖದಲ್ಲಿದ್ದಾರೆ, ಶಾಕ್ನಲ್ಲಿದ್ದಾರೆ. ಯಾಕೆ ನಮಗೆ ಹಿಂಗಾಗಬೇಕು ಅನ್ನುವಂಥದ್ದು, ಮತ್ತು ಮಕ್ಕಳನ್ನ ಹೆಂಗೆ ಕಳಿಸ್ಬೇಕು ಮುಂದೆ ಅನ್ನುವಂಥದ್ದು ಭಾಳ ಆ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರ ಇಲ್ಲ. ಭಾಳ ಶಾಕಲ್ಲಿದ್ದಾರೆ. ಧೈರ್ಯ ಹೇಳಿದ್ದೇನೆ, ಇದನ್ನು ಪೂರ್ಣ ಪ್ರಮಾಣದ ತನಿಖೆ ಮಾಡಿ ಉಗ್ರ ಶಿಕ್ಷೆ ಕೊಡಿಸೋವರೆಗೂ ನಾವು ಬಿಡೋದು.
ಸರ್, ಕಾನೂನು ವ್ಯವಸ್ಥೆ ಎಲ್ಲ ಕಡೆ ಹಾಳಾಗಿದೆ ಅಂತ ಹೇಳ್ತಾರೆ ಸರ್. ಒಂದು ರೀತಿ ಬಿಹಾರ ಆಗಿದೆ ಅನ್ನುವಂಥದ್ದು.
ಸಂಪೂರ್ಣವಾಗಿ ಹಾಳಾಗಿದೆ, ಸಂಪೂರ್ಣವಾಗಿ ಹಾಳಾಗಿದೆ. ಹಾಳಾಗಿದೆ ಅನ್ನೋದು ಭಾಳ ಸಣ್ಣ ಶಬ್ದ. ಯಾರು ಬೇಕಾದರೂ ಮರ್ಡರ್ ಮಾಡಿ ಹೋಗ್ಬೋದು, ದಕ್ಕಿಸ್ಕೊಳ್ತಾರೆ. ಪೊಲೀಸ್ ಸ್ಟೇಷನ್ದಲ್ಲಿ ಗುಂಡಾಗಳಿಗೆ ರಾಜ್ಯ ಮರ್ಯಾದೆ ಸಿಗ್ತಾ ಇದೆ. ಪೊಲೀಸರ ಭಯ ಇಲ್ಲ, ಕಾನೂನು ಭಯ ಇಲ್ಲ. ಎಲ್ಲ ಗುಂಡಾಗಳು ನಮ್ಮ ಕಾಲದಲ್ಲಿ ಊರು ಬಿಟ್ಟಿದ್ರು, ಅವರೆಲ್ಲ ಮತ್ತೆ ಊರಿಗೆ ಬಂದು ಸೇರ್ಕೊಂಡಿದ್ದಾರೆ. ಹಾಡೇ ಆಗಲಿ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ವಸೂಲಿ ದಂಧೆ ಮಾಡ್ತಾ ಇದ್ದಾರೆ, ಮಟಕ ಆಡ್ತಾ ಇದ್ದಾರೆ, ಸರಾಯಿ ಮಾರ್ತಾ ಇದ್ದಾರೆ. ಹೀಗಾಗಿ ಗುಂಡಾ ಎಲಿಮೆಂಟ್ಗಳಿಗೆ ಭಾಳ ಪ್ರೋತ್ಸಾಹ ಸಿಗ್ತಾ ಇದೆ. ಅದರ ಪರಿಣಾಮ ಇವೆಲ್ಲ ಆಗ್ತಿರುವಂಥದ್ದು. ನೋಡಿ, ನಿನ್ನೆ ಬೆಂಗಳೂರಿನಲ್ಲಿ 4 ಜನ ಫ್ಯಾಮಿಲಿಯಲ್ಲಿ ಮರ್ಡರ್ ಆಯಿತು, ಇವತ್ತು ನಿನ್ನೆ ರಾತ್ರಿನೇ ಗದಗ ಆಯಿತು, ಇದಿಲ್ಲಿ ಆಯಿತು. ಆಮೇಲೆ ನಿನ್ನೆ ಜೈ ಶ್ರೀರಾಮ್ ಅಂತ ಹೇಳೋದಕ್ಕೆ ಅವ್ನು ಹೊಡಿತಾರೆ ಅಂತಂದರೆ ಈ ಎಲ್ಲಿದೆ ಈ ಕಾನೂನು ಸುವ್ಯವಸ್ಥೆ? ಈ ರಾಜ್ಯ ಯಾರ್ದು, ಯಾರು ನಾವು ಎಲ್ಲಿದ್ದೇವೆ? ನಾವು ಭಾರತ ದೇಶದಲ್ಲಿ ಇದ್ದೇವೆ ಇಲ್ಲೋ, ಕರ್ನಾಟಕದಲ್ಲಿ ಇದ್ದೇವೆ ಇಲ್ಲೋ? ಕರ್ನಾಟಕ ಒಂದು ಶಾಂತಿಯ ಒಂದು ರಾಜ್ಯ, ಸಂಪೂರ್ಣ ಹದಗೆಟ್ಬಿಟ್ಟಿದೆ. ಮತ್ತು ಮುಖ್ಯಮಂತ್ರಿ ಆದಿಯಾಗಿ ಎಷ್ಟೇ ಪ್ರಕರಣ ನಡೆದರೂ ಏನೂ ಆಗಲಿಲ್ಲದವ್ರ ಜೊತೆ ಆರಾಮಾಗಿದ್ದಾರೆ, ಕಣ್ಣು ಮುಚ್ಕೊಂಡು ಆರಾಮಾಗಿದ್ದಾರೆ. ಒಂದು ಟ್ವೀಟ್ ಮಾಡಿಬಿಟ್ರೆ ಅವ್ರ ಕರ್ತವ್ಯ ಮುಗೀತು. ಅದು ಹೆಂಗೆ ಸಾಧ್ಯ? ಆದ್ದರಿಂದ ಇದು ಬಿಹಾರಾಗಿ ಪರಿವರ್ತನೆ ಆಗಿ ಹೋಗಿದೆ. ಇದನ್ನು ತಡೆಗಟ್ಟಬೇಕು, ಅದರ ಜವಾಬ್ದಾರಿ ರಾಜ್ಯ ಸರ್ಕಾರ.
ಇಲ್ಲ, ನಾನು ಅವುಗಳ ಬಗ್ಗೆ ದೀರ್ಘವಾಗಿ ಪೊಲೀಸರ ಜೊತೆಗೆ ಚರ್ಚೆ ಮಾಡಿಲ್ಲ. ನಮ್ಮ SP ಅವರು ಸ್ಥಳದ ಮೇಲೆ ಇದ್ದಾರೆ, ನಾವು ಸಾರ್ವಜನಿಕರ ಜೊತೆಗೇ ಇದ್ದೇವೆ. ವಿಚಾರ ಮಾಡೋದಾಗಲಿ ಅದನ್ನು ಕೇಳೋದಾಗಲಿ ಇದು ಸಂದರ್ಭ ಅಲ್ಲ. ಆದ್ದರಿಂದ ಇಷ್ಟೇ ನಾನು ನಿಮಗೆ ಹೇಳೋದಕ್ಕೆ ಬಯಸ್ತೀನಿ. ಇದನ್ನು ಗಂಭೀರವಾಗಿ ಸರ್ಕಾರ ತನಿಖೆ ಮಾಡ್ತದೆ ಹಾಗೂ ಗುನ್ನೆಗಾರರನ್ನ ಪತ್ತೆ ಹಚ್ಚೋದಕ್ಕೆ ಎಲ್ಲ ಅಗತ್ಯವಾಗಿರ್ತಕ್ಕಂಥ ಕ್ರಮ ತಗೊಳ್ತೀವಿ. ಏನು ಪತ್ತೆ ಹಚ್ಚೋದಕ್ಕೆ ಹೊಸ ಟೆಕ್ನಾಲಜಿ, ಅದು ವಿಶೇಷ ನಾಯಿಗಳು, ಮತ್ತೊಂದು ಮತ್ತೊಂದು ಅವು ಏನು ಬೇಕು ಅವೆಲ್ಲವುಗಳನ್ನು ಪಡೆದುಕೊಳ್ಳುವಂತೆ SP ಅವರಿಗೆ ನಾನು ಹೇಳ್ತೇನೆ.
ಸರ್, ತಾವು ಕೂಡ ಕಾನೂನು ಸಚಿವರಿದ್ದೀರಿ. ನಿನ್ನೆ ತಾನೇ ಹುಬ್ಬಳ್ಳಿಯಲ್ಲಿ BVB ಕಾಲೇಜಿನಲ್ಲಿ ಒಂದು ಮರ್ಡ್ರು, ಆಮೇಲೆ ಉಡುಪಿಯಲ್ಲಿ ಇದೇ ರೀತಿ ಕುಟುಂಬದಲ್ಲಿ ಹಲ್ಲೆ. ಅಂದರೆ ಈ ಹಲ್ಲೆಗಾರರಿಗೆ ಭಯ ಇಲ್ಲದೆ ಇರ್ತಕ್ಕಂಥದ್ದಕ್ಕೆ ಈ ರೀತಿ ಘಟನೆ ಆಗ್ತದೆ. ಅಂದರೆ ಬೇಲ್ ಮೇಲೆ ಹೊರಗಡೆ ಬರ್ತಕ್ಕಂಥದ್ದು, ಅಂದರೆ ಅವ್ರಿಗೆ ಸರಿಯಾದ ಕಠಿಣ ಶಿಕ್ಷೆ ಆಗ್ತಾ ಇಲ್ಲ ಕಾನೂನಿನ ಪ್ರಕಾರ. ಹೀಗಾಗಿ ಮತ್ತೆ ಮತ್ತೆ ಈ ರೀತಿ ಘಟನೆಗಳು ನಡೀತಾ ಇವೆ. ಅಂದರೆ ಕೊಲೆಗಾರರಿಗೆ ಭಯ ಇತ್ತು ಅಂತಂದರೆ ಈ ರೀತಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ.
ಅಲ್ಲ, ಇವೆಲ್ಲ ವಿಕೃತ ಮನಸ್ಸುಗಳ ಕೃತ್ಯ ಇವು. ಸಮಾಜದಲ್ಲಿ ಶಾಂತಿಯನ್ನು ಕದಡುವಂಥ ಪ್ರಯತ್ನ ಇವೆಲ್ಲ. ಅವುಗಳ ಬಗ್ಗೆ ಗಂಭೀರವಾಗಿ ಕ್ರಮ ತಗೋತೀವಿ.
ಅತ್ಯಂತ ದುರ್ದೈವದ ಘಟನೆ, ಅಮಾನುಷವಾಗಿರ್ತಕ್ಕಂಥ ಘಟನೆ. ಈಗ ತಕ್ಷಣ ಸಾರ್ವಜನಿಕರು, ಪೊಲೀಸ್ ಹಿರಿಯ ಅಧಿಕಾರಿಗಳು ಅವರು ಯಾವ ಕಡೆಯಿಂದ ಎಂಟ್ರಿ ಆಗಿದ್ದಾರೆ, ಯಾರು ಗುನ್ನೆ ಮಾಡೋದಕ್ಕೆ ಬಂದಿದ್ದಾರೆ, ಅವರು ಮೇಲಿಂದ ಬಂದಿದ್ದಾರೋ ಹೇಗೆ ಅನ್ನೋದ್ರ ಬಗ್ಗೆ ಅವರೆಲ್ಲ ತನಿಖೆ ಮಾಡ್ತಾ ಇದ್ದಾರೆ. ಇಂಥ ಅಮಾನವೀಯ ಘಟನೆ ಮಾಡಿರುವ ಈ ಕೃತ್ಯಕಾರರು ನಿಜವಾಗಿಯೂ ಮನುಷ್ಯರಂತೆ ವರ್ತನೆ ಮಾಡೇ ಇಲ್ಲ. ಪೊಲೀಸ್ ತನಿಖೆ ಗಂಭೀರವಾಗಿ ನಡೀತದೆ. ಆದಷ್ಟು ಬೇಗ ಗುನ್ನೆಗಾರರನ್ನು ಪತ್ತೆ ಹಚ್ಚುವಂಥ ಕೆಲಸ ಮಾಡ್ತಾರೆ.